ಯಾನ್ ಪನ್ಪಿನಿ ಮಲ್ಲ ಮಲ್ಲ ಕಲಾವಿದೆರ್ನಕಲ್ಲ ಒಂಜಿ ಈ ತಂಡದ ನಾಟಕನ ತೂವೊಡು. ಏತೋ ಮಲ್ಲ ಕಲಾವಿದೆರ್ ತೂಪುಜೆರ್. ದಾಯೆ ಪಂಡ ಎಂಕುಲು ಮಲ್ತಿನ ನಾಟಕ ಮಾತೆರ್ಲತ್ತು ಕೆಲವು ದಕ್ಲೆನ್ ಪನ್ಪಿನಿ. ಬಾರಿ ಪೊರ್ಲುದ ಸಂದೇಶ ಕೊಡ್ತಾರೆ. ಜನಕ್ಲೆನ್ ಬೋಡೈನಾತ್ ತೆಲಿಪಾಯೆರ್. ರಂಗ ವಿನ್ಯಾಸದ ಬಗ್ಗೆ ಪಾತೆರಜಿ. ದಾಯೆ ಪಂಡ ಒಂಜಿ ಪೊಸ ನಮೂನೆನ್ ಕನತದನೇ ಪ್ರಸನ್ನ ಬೈಲೂರು.
ರಾಘು ಮಾಸ್ಟರ್, ರಾಘು ಮಾಸ್ಟರ್ ಬಾರಿ ಪೊರ್ಲುದ, ಬಾರಿ ಒಂಜಿ ತುಳು ನಾಟಕ ಒನ್ ಆಫ್ the best ನಾಟಕ ಅಂದ್ ಯಾನ್ ಏಪಲ ಹೆಮ್ಮೆಡ್ ಪಂಡ.
ನಿಜವಾದ್ಲ ವಂಡರ್ಫುಲ್ ಪ್ರೋಗ್ರಾಮ್. ಯಾನ್ ಈ ಸಮಯ ಬೋಲ ಕುಲ್ದು ಯಾನ್ ಯಾನ್ 10 ನಿಮಿಷ ಕುದ್ದು ಬತ್ತೆ. ಯಾನ್ ಯಾನ್ ತೂವಂದೆ ಉಡುಪುಜಿಂದೇನು. ಅಂಚ ಅದು ಎಡ್ಡೆ ಎಡ್ಡೆ ಕಾರ್ಯಕ್ರಮ.
ಕೂಡು ಕುಟುಂಬಡು ಏತ್ ಬೆಲೆ ಉಂಡು, ಅಂಚೆನೆ ಆಯ್ಕ್ ಕೊರ್ಪಿನಂಚಿನ ಬೆಲೆಲ್ಲ ಈ ಸಾಂಸಾರಿಕ ಜೀವನಗುಲ ಬಾರಿ ಪೊರ್ಲೊಂಜಿ ನಾಟಕ. ಒಂದು ಇತ್ತದ ಜನರೇಷನ್ಗೆ ಬೋಡ್ತಿನ ಒಂಜಿ ನಾಟಕ.
ಬಾರಿ ಲಾಯ್ಕ್ ಆತಂಡು. ಬಾರಿ ಸೊಕ್ಕದ ಸ್ಟೋರಿ, ಬಾರಿ ಸೊಕ್ಕದ ಆ್ಯಕ್ಟಿಂಗ್, ಬೊಕ ಈ background setup one of the, I think, best in industry. ಬಾರಿ ಶೋಕ್ ಮಂದಿರೋ.
ಬೊಂಬಾಟ್ ಸಿನಿಮಾ ತೂಪಿನಂಚಿನ ಮಾತ ತುಳು ಪ್ರೇಕ್ಷಕರುಗಳ ನಮಸ್ಕಾರ. ಯಾನು ಸೂರಜ್ ಮಂಗಳೂರು. ಯಾನೇನಿ ಉಡುಪಿಗೆ ಬೈದೆ, ಕೃಷ್ಣ ನಗರಿ ಉಡುಪಿಡುಲ್ಲ. ಇಡೆ ದಾಯಗ ಬೈದೆ ಅಂದಕ್ಕೆ ಎನ್ನಾಗ ಚೈತನ್ಯ ಕಲಾವಿದರು ಬೈಲೂರು ನಿಗ್ಲೆ ಮಾತೆರೆಗ್ಲ ಗೊತ್ತುಂಡು. ಪ್ರಸನ್ನ ಶೆಟ್ಟಿ ಬೈಲೂರು ಮೇರ್ನ ನಿರ್ದೇಶನದ ಒಂಜಿ ತಂಡವು ಕರಿನ 10 ವರ್ಷದಿಂದ ರಂಗಭೂಮಿಗೆ ಮಸ್ತ್ ರೀತಿದ ನಾಟಕಗಳನ್ನು ಕೊರ್ತಿನಂಚಿನ ತಂಡ. ಈ ಸಲ 11ನೇ ವರ್ಷ ಒಂಜಿ ಹೊಸ ತುಳು ನಾಟಕ ನಕುಲು ಜಪಡ ಒಂದುಲ್ಲೇರು. ಆಯ್ತಾ, ಪುದರ್ದಾದಂದಿಗೆ ಎನ್ನಾಗ ರಾಘು ಮಾಸ್ಟರ್ ಪಂಡದು. ಆಯ್ತಾ, ಪ್ರಪ್ರಥಮ ಶೋ ಇನಿ ಉಡುಪಿದ ಯಕ್ಷಕಲಾ ರಂಗ ವೇದಿಕೆ ನಡಪೆರಂಡು. ಆ ಒಂಜಿ ಪ್ರೋಗ್ರಾಮನ್ನು ಕವರೇಜ್ ಮನ್ಪೆರೆ ಎಂಕುಲಿನ ಉಡುಪಿಗೆ ಬೈದ. ಬಾರಿ ಖುಷಿಯ ಒಂದುಂಡಿನಿ. ಸೊ ಪೋಕ ಪ್ರಸನ್ನ ಪಾತೆರ್ಪವೆ, ಕಲಾವಿದೆರಡ ಖಂಡಿತವಾದಲ ಪಾತೆರಡು. ದಯಾಗಂದಿಗೆ ಎನ್ನಾಗ ಒಂದುವೇ ತಂಡದ ಅಷ್ಟಮಿ ಪನ್ಪುನಂಚಿನ ನಾಟಕ ಕರಿನೆ ಸಲ ಬತ್ತಿತ್ತಂಡು. ಐತ ಕವರೇಜ್ಗಳ ನಮ್ಮ ಉಡುಪಿಗೆ ಬತ್ತಿತ್ತ. ಆ ನಾಟಕ ಸೂಪರ್ ಡೂಪರ್ ಹಿಟ್ ಆದ್ ನೂದೇರ್ದಲ ಜಾಸ್ತಿ ಪ್ರದರ್ಶನ ತೋಜಿದುಂಡು. ಅಂಚಾದ ಮಾತ ಕಲಾವಿದರಿಗೆ ಅಭಿನಂದನೆಲ ಪನಿಯರುಂಡು. ಅಂಚೆನೆ ಈ ಕಾರ್ಯಕ್ರಮ ಎಂಚೆ ನಡಪುಂಡು, ಏರ್ ಮಾತ ಬರ್ಪೇರು, ಈ ನಾಟಕದ ಏನಂಚಿನ ವೀಕ್ಷಕರಿಗೆ ನಾಟಕದ ಬಗ್ಗೆ ನೇರ ಅಭಿಪ್ರಾಯ ದಾದ ತೆರಿಪೋಯರು ಬಂದು ಇನ್ನಿತ ವಿಡಿಯೋ ತೀಯರ್ಲರ್ ಬಲೆ. ಎಸ್, ನಮ್ಮ ಒಟ್ಟಿಗೆ ರಾಘು ಮಾಸ್ಟರ್ ನಾಟಕದ ಬರಹಗಾರಿ ನಿರ್ದೇಶಕ ಪ್ರಸನ್ನ ಶೆಟ್ರುಲ್ಲೇರ್. ಅಣ್ಣ ನಮಸ್ತೆ, ಎಂಚೊಲ್ಲರ್?
ಸೌಖ್ಯ.
ಯಾನಿ ನಿಕಲ್ನ ಊರು ಉಡುಪಿಗೆ ಬೈದೆ.
Thank you, welcome ಇರಿ ಫಸ್ಟ್ಗೆ.
Thank you, thank you so much. ಇನಿ ಚೈತನ್ಯ ಕಲಾವಿದರದ 11ನೇ ವರ್ಷದ ನಾಟಕ ರಾಘು ಮಾಸ್ಟರ್ದ ಪ್ರಥಮ ಪ್ರದರ್ಶನಕ್ಕೆ ನಮ್ಮ ಇನಿಡೆಗೆ ಬೈದ. ಈ ಶೋಕ್ ಒರಿ ನಿರ್ದೇಶಕ ಅದು ಇರ್ನ ಎಕ್ಸೈಟ್ಮೆಂಟ್ ಎಂಚುಂಡು? ಈತ ದಿನ ಒಂಜಿ ಪ್ರಾಕ್ಟೀಸ್ ಮಂತದ್ದು ಒಂಜಿ ನಾಲ್ಗೋಡೆದ ನಡುಟಾಗುವಂತಿನ ಕಾರ್ಯಕ್ರಮ ಇನಿ ಸಾವಿರಾರು ಜನಕುಲು ಬತ್ತದ ಈ ಶೋನ್ ತುಯ್ಯರಲ್ಲ, ಇರ್ನ ಎಕ್ಸೈಟ್ಮೆಂಟ್?
ಎಕ್ಸೈಟ್ಮೆಂಟ್ ಇತ್ತೆ ಕೋಲ್ಡ್ ಉಂಡು ಇತ್ತೆ ಆಲ್ರೆಡಿ ಬರ್ಸೋತು. ಇತ್ತೆ ನಾಂಡಲ್ ನಂಗೆ ಕೂಡ ಒಂದು ಚಳಿ ಒಂದುಂಟು. ಒಂದು ಇತ್ತೆ ನಮಕತೆ 9 ಗಂಟೆ ಆನಾಗ ಜನಕುಲು ಮೂಲು ಡೋರುಡು ಎಂಚ ಬರ್ಪೇರು, ದಾದ ಪನ್ಪೇರು ಪನ್ಪುನ ಒಂಜಿ ಕಾತೊಂದುಲ್ಲೆ. ನಮನ ಪ್ರಯತ್ನ ನೂದಕ್ಕೆ ನೂದು ನಮ್ಮ ಪಾಡ್ದ ಎಫರ್ಟ್ ಮಾಡ್ದ. ನನ್ನ ಇನ್ನೊಂದು ಜನಕುಲ್ತದ ಪನೋಡು. ಅಂಚ ಅದು ಒಂಜಿ ಎಡ್ಡೆ ಕತೆನ್ ನಮ್ಮ ರೆಡಿ ಮಂತದ್ದು. ಇನಿ ವಾಸ್ತವ ಕತೆನ್ ಒಂದು ಸಮಾಜ ಕೈತಲಿತಿನ ಒಂಜಿ ಕತೆನ್ ನಮ್ಮ ರೆಡಿ ಮಲ್ತ್ ಕೊರೊಂದುಲ್ಲ. ಅಂಚ ಅದು ಜನಕ್ಲೆಗ್ ಒಂಜಿ ಮುಟ್ಟುಂಡು ಪನ್ಪುನ ಒಂಜಿ ಭರವಸೆ ಉಂಡು. ನನ್ನ ಈರ್ ಅವೇನು ಕೇಂದ್ ಅಗಲ್ಡ ಇದಾದಂದು ಈರ್ ಪನೋಡು.
ಎಸ್, ಇನಿ ವಿಶೇಷವಾದ ಉಡುಪಿಡು ಇನಿ ಕಾರ್ಯಕ್ರಮ ಒಂದುಂಡು. ಏರನ್ ಮತ್ತೆ ಇನಿ ಮುಖ್ಯ ಅತಿಥಿಲು ಬರುವೇರಿ, ಒಂಜಿ ಎಕ್ಸೈಟ್ಮೆಂಟ್ ಇಂಕ್ಲೆಗ್?
ಮುಖ್ಯ ಅತಿಥಿ ಅದು ಇನಿ ಅವೇ ನಮ್ಮನ ಲಯನ್ಸ್ ಕ್ಲಬ್ ನೀರೇ ಬೈಲೂರು ಮೊಗಲು ಮನ್ಪವನಿನಿ ನಮ್ಮನ. ಇನಿ ಬಹುಶಃ MLA ನಾಗಲು ಬರ್ಪೇರು. ನಮ್ಮನ ಕಾರ್ಕಳದ ಶಾಸಕರು ಬೊಕ್ಕ ಗುರ್ಮೆ ನಮ್ಮನ ಕಾಪು ಸುರೇಶ್ ಶೆಟ್ರು, ಸುರೇಶ್ ಅಣ್ಣ ಬರ್ಪೇರು. ಅಂಚನೆ ಉದಯ್ ಕುಮಾರ್ ಶೆಟ್ರು, ಬೊಕ್ಕ ನಮ್ಮ ಲಯನ್ಸ್ದ ನಮ್ಮನ ಹರಿಪ್ರಸಾದ್ ರೈಕುಲು ಉಲ್ಲೇರು. ಬೊಕ್ಕ ಅರ್ನ ಬೇತೆ ಬೇತೆ ಗತಿದಿಲು ಅಣ್ಣ ಗಣ್ಯರ್ನಗುಲು ಇನಿ ಬರೊಂದುಲ್ಲೇರು. ಅಂಚ ಇನಿ ಪ್ರಶಾಂತ್ ಕುಮಾರ್ ಶೆಟ್ಟಿ ಉಲ್ಲೇರು. ಅರ್ನ ಒಂಜಿ ಅಧ್ಯಕ್ಷತೆಡ್ ಇನಿ ಮಾತಾರು ಪೂರ ಸೆಟ್ ಮಲ್ತೇರು. ಅಂಚ ಅದು ಒಂಜಿ ಎಲ್ಲಿಯ 10 ನಿಮಿಷದ ಒಂಜಿ ಸಭಾ ಕಾರ್ಯಕ್ರಮ ಉದ್ಘಾಟನೆ ನಾಟಕದ. ಐಡ್ದು ಬೊಕ್ಕ ಸ್ಟೇಜ್ ಫಂಕ್ಷನ್ ಅಂದಾಲಜ್ಜಿ ಆರ್ ಉದ್ಘಾಟನೆ ಮಲ್ತದ ಕೂಡಲೇ ನಮ್ಮ ನಾಟಕ ಪ್ರಾರಂಭ ಮಲ್ಪ.
ಎಸ್, ಪ್ರಥಮ ಪ್ರದರ್ಶನಕ್ಕೆ ಬಾರಿ ಎಡ್ಡೆ ಅವಡು. ಎಂಕುಲ್ಲ ಕಾತೊಂದುಲ್ಲ ಜನಕುಲ್ ದಾದ ಪನ್ಪೇರಂದು ಏನಾರು ಶುಭಾಶಯ, ಎಡ್ಡೆ ಅವಡನ.
Thank you, thank you so much.
S, ಇನ್ನಿತ ರಾಘು master ಕಾರ್ಯಕ್ರಮದ ಒಂಜಿ ಮುಖ್ಯ ಪ್ರಾಯೋಜಕರಾಯಿನಂಚಿನ ಲಯನ್ಸ್ ಕ್ಲಬ್ ನೀರೆ ಬೈಲೂರು ಅಲ್ತ ಪ್ರಶಾಂತ್ ಕುಮಾರ್ ಶೆಟ್ಟರ್ ನಮ್ಮೊಟ್ಟಿಗೆ ಉಲ್ಲೇರು. ಸರ್, ಸುರುಕಾದ ನಮಸ್ತೆ, ಎಂಚೊಲ್ಲರ್?
ನಮಸ್ತೆ ಮಾತ್ರೆ, ನಮಸ್ತೆ, ಸೌಖ್ಯ.
ಎಸ್, ಪ್ರಸನ್ನ ಶೆಟ್ಟರ್ನ 19ನೇ ವರ್ಷದ ಒಂಜಿ ತಂಡದ ಚೈತನ್ಯ ಕಲಾವಿದರನ 19ನೇ ವರ್ಷದ ಈ ಸಲದ ರಾಘು ಮಾಸ್ಟರ್ ನೆತ್ತ ಒಂಜಿ ಪ್ರಥಮ ಪ್ರದರ್ಶನ ನಿಕ್ಲೆಗ್ ಸ್ಪಾನ್ಸರ್ ಮನ್ಪೊಡೊಂದು ಎನ್ನಿನಿದೆ ಆಗ?
ಸರ್, ಒಂಜಿನ ಅದು ಆರ್ನ ಕರಿನ ನಾಟಕ ಅಷ್ಟಮಿ ಅವು ಆಲ್ಮೋಸ್ಟ್ ಇತ್ತೆ ಶತ ಪ್ರದರ್ಶನ ದಾಟದು 150ನೇ ಪ್ರದರ್ಶನಗೂ ಮುಟ್ಟ ಮುಟ್ಟ ರೀಚ್ ಆವೊಂದುಂಡು. ಬೊಕ್ಕೊಂಜಿ ವಿಷಯ ದಾಯ ಪಂಡ ಆರ್ ಎಂಕಲ್ನ ಕಿನ್ನಡಿಂಚಲ ಸ್ಕೂಲ್ ಪೋನಲ್ಲ, ಎಂಕಲ್ನ ಸ್ಕೂಲ್ ಒಟ್ಟಿಗೆ ಎಂಕಲ್ ಪೋಂತಿ ಒಂಜೇ ಕಾಲೇಜ್, ಸ್ಕೂಲ್ ಕಾಲೇಜ್ ಜನ ಬೈಲೂರೆ. ಬೊಕ್ಕ ಪ್ರತಿ ಒಂದೆಟ್ಲ ಎಂಕಲ್ ಒಟ್ಟಿಗೆ ದಿನನಿತ್ಯ ಒಂಜಿ ಪಾತ್ರ ಒಂದು ಪುನಗ ಒಂಜಿ ಇಂಚಿಂಚಾರು ವಿಷಯ ಪ್ರಸ್ತಾಪ ಮಲ್ತೇರು. ಅದರ ಒಂದು ಬೇತೆಗುಲ್ದೆ ನಮ್ಮನೆ ಮಲ್ಪಗಂದು ಅಂಚ ಲಯನ್ಸ್ ಕ್ಲಬ್ ಹಿಡಿದು ಒತ್ತಿರು ವಹಿಸ್ಕೊಂಡು ಒಂದೇ.
ಎಸ್, ಇನಿ ಪ್ರಥಮ ಪ್ರದರ್ಶನ ಒಂಜಿ ಆಯೋಜಕರ ಅದು ಇರ್ನ ನಿರೀಕ್ಷೆ ಈ ನಾಟಕ ತಂಡದ ಮೆತ್ತೆ ಎಂಚುಂಡು?
ಏನ್ ಒಂದು ಪ್ರಸನ್ನೇರ್ನ ಸ್ಕ್ರಿಪ್ಟ್ ಡೈರೆಕ್ಷನ್ ಪನಿಬೇಕು ಆ ವಿಷಯದ ಬಗ್ಗೆ ಚರ್ಚೆ ಮಲ್ಪೊಡೊಂದು ಹೆಜ್ಜಿ ಕೂಡ ಎಂಕುಲು ಅವನ ಕಮೆಂಟ್ಲ ಮಲ್ಪೊಡೊಂದು ಹೆಜ್ಜಿ ಐತ ಬಗ್ಗೆ. ಆರ್ 100% ಐತಪ್ಪಿರ ಏತ್ ಉಪ್ಪಿಯರ್ ಪಂಡ ಇನ್ವಾಲ್ವ್ಮೆಂಟ್ ಆರ್ ಇಲ್ಲಾಗ್ಲ ಬುರ್ಚಿ ಐಟ್ ನಾಟಕದವಲೆ ಜುಪ್ಪರ್ ರೆಡಿ ಇಲ್ಲ ಅಂಚ ಅಲ್ಪನೆ ಫುಲ್ ಡೇನ್ 100% ಆರ್ ಒಂದು ಕೊರ ಡೆಡಿಕೇಶನ್ ಅದು ಮಲ್ತೊಂದು ಇರ್ಪೇರು. ಅಂಚನೆ ಎನ್ನ ಅಭಿಪ್ರಾಯ ಪಂಡ ಪ್ರಥಮ ಶೋ ಎಂಕಲ ಏನಕ 100ನೇ ಶೋ ಅಲ್ಲ ಎಂಕಲ್ಗೆ ಆಯ್ನದು ಬೇಗ ಒಂದು ಎಂಕಲ್ನ ಊರುಡೆ ಬಯಲೋಡು ಮಲ್ಪನಂಚಿತ್ನ ಅವಕಾಶ ಸಿಕ್ಕಡಂದು ನಾನು ದೇವರ ಪ್ರಾರ್ಥನೆ ಮಲ್ತೊಂದ್ಲೆ.
ಇನಿ ವಿಶೇಷತೆ ಗೌರವ ಅತಿಥಿ ಇಲ್ಲ ಅದು ಏರನ್ ಮತ್ತೆ ಒಂಜಿ ಲೈದರ್ ಪಂಡ?
ಎಂಕಲು ಅತಿಥಿ ಆದ ಪಂಡ ಎಂಕಲ್ ಲಯನ್ಸ್ ಕ್ಲಬ್ ಒಂದು ಪಂಡ ಒಂಜಿ ಡಿಸ್ಟ್ರಿಕ್ಟ್ ಗವರ್ನರ್ ಲೇವುದ. ಅಂಚನೆ ಫಸ್ಟ್ ವಿಡೇಜ್, ಸೆಕೆಂಡ್ ವೇಜ್ ಬೊಕ್ಕ ನಮ್ಮ ಶಾಸಕರನ್ನ ಸುನಿಲ್ ಕುಮಾರ್, ಮುಖಂಡರ ಅಂಚಿತ್ನ ಉದಯಕುಮಾರ್ ಶೆಟ್ಟರ್ ಉಲ್ಲೇರು, ಅಂಚೆನೆ ನಮ್ಮ ಗುರ್ಮೆ ಸುರೇಶ್ ಅಣ್ಣನ ಶಾಸಕರು, ಅಂಚೆ ಮಸ್ತ್ ಮಸ್ತ್ ಜನ ಉದ್ದ ಅಗಲು ಮಾತೆರ್ಲ ಭಾಗವಹಿಸಿದ್ರೆ ಎಂಕಲ್ನ ಒಂದು ಯೋಚನೆ ಬರುವೇರೆಂದು ತುಕ ಏನ ಗೊತ್ತುಜಿ ನನ್ನ ತುಕ.
ಎಡ್ಡೆ ಶುಭಾಶಯ, all the very best.
Thank you, thank you.
S, ನಮಕಿನಿ ಕಾರ್ಯಕ್ರಮ ಏರ್ ತಿಕ್ಕದಿರಂದು ಬನ್ನಾಗ ಲಯನ್ಸ್ ಕ್ಲಬ್ದ ಗವರ್ನರ್ ಆಯಿರಂಚಿನ ನಮ್ಮ ಹರಿಪ್ರಸಾದ್ ರೈ ಸರ್ ನಮ್ಮೊಟ್ಟಿಗೆ ಉಲ್ಲೇರು. ಸರ್, ಸುರುಕಾದ ನಮಸ್ತೆ, ಎಂಚೊಲ್ಲರ್ ಸರ್?
ಹಾಂ, ಹುಷಾರಿಲ್ಲ, ಫೈನ್. ನಿಕ್ಲು ಬರಂಚೋಳು ಮಾತಾ ಮೀಡಿಯಾದಕ್ಲೆ ನಿಕ್ಲೆ ಮಾತ್ರೆಗಳು ದೀಪಾವಳಿದ ಶುಭಾಶಯಗಳು. ಪೂರ ಮೀಡಿಯಾದಕ್ಲೆ ಮಾತಾ ದೀಪಾವಳಿದ ಶುಭಾಶಯಗಳು. ಎಸ್.
ಎಸ್, ಇನ್ನು ವಿಶೇಷವಾದ ರಾಘು ಮಾಸ್ಟರ್ ಈ ಒಂಜಿ ಪ್ರಸನ್ನ ಶೆಟ್ಟರ್ನ ಡೈರೆಕ್ಷನ್ದ ನಾಟಕದ ಒಂಜಿ ಪ್ರಪ್ರಥಮ ಪ್ರದರ್ಶನ ನಿಖಿಲ್ನ ತಂಡದ ಕುಲ್ ಪೂರ ಆಯೋಜನೆ ಮಂತದಿನಿ ಮಂತೊಂದುಲ್ಲರು. ಏತು ಖುಷಿ ಉಂಡು ಐತ ಫಸ್ಟ್ ಕಾರ್ಯಕ್ರಮನ ನಿಖುಲ್ ಆಯೋಜನೆ ಮಂತೊಂದು?
ಈ ನಾಟಕದ ವಿಶೇಷ ಪಂಡ ಲಯನ್ಸ್ ಕ್ಲಬ್ ನಿನ್ನ ಆಯೋಜನೆ ಮಂತು. ಲಯನ್ಸ್ ಕ್ಲಬ್ ಬಂಡ ಒಂಜಿ ವಿಶ್ವದ ಒಂಜಿ ಮಲ್ಲ ಸಂಸ್ಥೆ. ಅಲ್ಪ ಎಂಚ ಬಣ್ಣ ಮಾತು ಇಮೇಜ್ ಬಂಡ ಪೂರ ಇಂಗ್ಲೀಷ್ ಪಾತೆರುನು, hi fi society, hi fi party ಬಂದ ಒಂಜಿ ಇಮೇಜ್ ಇತ್ತು. ಇದು ಫಸ್ಟ್ ಟೈಮ್ ಉಡುಪಿ ಎಂಕ್ಲ ಒಂಜಿ ಲಯನ್ಸ್ ಕ್ಲಬ್ ದಕ್ಲೆ ಒಂಜಿ ತುಳು ನಾಟಕ ಎಂಕ್ಲ ಸ್ಪಾನ್ಸರ್ ಮಂತೋಲ್ಲ. ಎತ್ತ ಒಂಜಿ ಮೆಸೇಜ್ ದಾದ ಪಂಡ, ಲಯನ್ಸ್ ಕ್ಲಬ್ಲ ನಮ್ಮ ಈ ಸಂಸ್ಕೃತಿ, ನಮ್ಮ ತುಳು ಭಾಷೆ, ತುಳು ಸಂಸ್ಕೃತಿ, ತುಳು ಕಲ್ಚರ್ ಪೂರ ನಮ್ಮ ಎಂಕ್ಲ ಪ್ರೋತ್ಸಾಹ ಕೊರ್ಪ. ಲಯನ್ಸ್ ಕ್ಲಬ್ ಪಂಡ ಒಂಜಿ ಒಂಜಿ ಇಮೇಜ್ ಅವು ದಾಲ ಇಜ್ಜಿ. ಎಂಕ್ಲ ನಾಟಕ ತೂಪ, ಎಂಕ್ಲ ಗೊಬ್ಬು ಅಂಚ ಆಸೆ ಲಯನ್ಸ್ ವೈಸ್ ಗವರ್ನರ್ ಆದ್ ಈ ಸರ್ತಿ ನಮ್ಮ ಈ ಲಯನ್ಸ್ ಕ್ಲಬ್ ಈ ನಾಟಕನ ಸ್ಪಾನ್ಸರ್ ಮಂತವಲ್ಲ. ಈ ಲಯನ್ಸ್ ಕ್ಲಬ್ ಮುಲ್ಪ ಬೈಲೂರು ಲಯನ್ಸ್ ಕ್ಲಬ್ ಸ್ಪಾನ್ಸರ್ ಮಂತವಲ್ಲೇರು. ಲಯನ್ಸ್ ಕ್ಲಬ್ಲ ಬೊಕ್ಕ ತುಳು ನಾಟಕ ಅಲ್ಲ ಒಟ್ಟು ಸೇರಿ ನನ್ನ ನನ್ನ ದುಂಬು ಐನಾತ್ ಮಸ್ತ್ ನಾಟಕ ಮಲ್ಪಡು, ಸಹಕಾರ ತೂರ ತುಳು ಸಂಗೀತ, ತುಳು ಸಾಹಿತ್ಯ ಓವೇ ಇಪ್ಪಡು ಐಕ್ ಸಹಕಾರ ಕೊರಡು ಪನ್ಪಿನ ಒಂಜಿ ಉದ್ದೇಶಡು ಈ ನಾಟಕ ಮಂತೊಂದುಲ್ಲ. ಮಸ್ತ್ ಲಯನ್ಸ್ ದಕ್ಲ ಬರೊಂದುಲ್ಲೇರು. Lions VIP, S, Lions members VIP ನಕ್ಲೆ. So ಇನಿ ಒಂಜಿ 50 ಜನ ಲಯನ್ಸ್ VIPs ಬರ ಬರೊಂದುಲ್ಲೇರು, ಈ ನಾಟಕ ತೂಪೇರು. ಎಂಕಲ್ ಲಯನ್ಸ್ ಒಂಜಿ ಬಾಯ್ ಒಂಜಿ ಎಂಕಲ್ನ ನೆಟ್ವರ್ಕ್ ಉಂಡು. ಲಯನ್ಸ್ ಕ್ಲಬ್ ಪಂಡ ಇತ್ತೆ ಈರ್ನ ಕಾರ್ಲ ಇಪ್ಪು, ಉಡುಪಿ ಇಪ್ಪು, ಕುಂದಾಪುರ ಇಪ್ಪು, ಓಲ್ಲ ಒಂಜಿ ಅಲ್ಪ ಒಂಜಿ ಕುಡ್ಲ ಇಪ್ಪು, ಕುಂದಾಪುರ, ಮೂಲ್ಕಿ, ಪುತ್ತೂರು, ಲಯನ್ಸ್ ಕ್ಲಬ್ದ ಒಂಜಿ ಬಾಯ್ ಒಂಜಿ ಒಂಜಿ ಸಂಬಂಧ, ಒಂಜಿ ಎಂಕಲ್ ಒಂಜಿ ನೆಟ್ವರ್ಕ್ ಉಂಟು. ಪೂರ ದಿಕ್ಕಲ್ಲ ಎಂಕ್ ಈ ನಾಟಕ ಎಂಕ್ಲ ಪಾಡುವ, ಈ ನಾಟಕ ಎಂಕ್ಲ ಪ್ರಚಾರ ಮಲ್ಪ. ಲಯನ್ಸ್ ಇಂಟರ್ನ್ಯಾಷನಲ್ ಈ ನಾಟಕಕ್ಕೂ ಫುಲ್ ಸಪೋರ್ಟ್ ಉಂಟು.
ಖಂಡಿತ ಸರ್, ಮಸ್ತ್ ಖುಷಿ ಅಂಡು. ತುಳು ಭಾಷೆಗೆ, ತುಳು ಸಂಸ್ಕೃತಿಗೆ, ತುಳು ಜನಪದ ಪ್ರತಿಯೊಂಜಿ ಕೆಲಸಗಳ ನಿಕುಲು ಸಹಕಾರ ಕೊರ್ಪೆ ಅಂದ್ ಬಂಡಾರೆ. ನನ್ನಲಾ ತಿಂಚಿನ ಕಾರ್ಯಲು ನಡಪಾಡು ನಿಕುಲು ಬಂಡದ ಎಂಕುಲು ಶುಭ ಹಾರೈಸು.
Yes, thank you, thank you. ಇದು ಕುಡ್ಲಲ್ಲ ಲಯನ್ಸ್ ಕ್ಲಬ್ ಬಾರಿ ಸ್ಟ್ರಾಂಗ್ ಉಂಟು. ಕುಡ್ಲಲ್ಲ ಯಾನೇನು ಪಣೊಂದುಲ್ಲೆ, ಕುಡ್ಲಲ್ಲ ತಿಂಗಳು ಎರಡು ಮೂಜಿ ಶೋ ದಿಪ್ಪುನ ಪ್ಲಾನ್ ಮಂತೋನ್ಲ. ಒಟ್ರಾಸಿ ನಮ್ಮ ತುಳು ಲಯನ್ಸ್ ಲಯನ್ಸ್ಲ ಬೊಲೆವಡು, ತುಳುಲ ಬೊಲೆವಡು. All the best.
ರಂಗಭೂಮಿದ ಒವೇ ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷವಾದ ಪೋಯೆ ಬಂದನ ನಮಕವಲು ಮುಖ್ಯ ಆಕರ್ಷಣೆ ಆದ ತಿಕ್ಕು ನೀರಂದಕ್ಕೆ ಎನ್ನಗ ನಮ್ಮ ಸುಕುಮಾರ್ ಜೈನ್ ಸರ್ ನಮಕ್ ತಿಕ್ಕುವೇರು. ಸರ್, ಸುರುಕಾದ್ ನಮಸ್ತೆ, ಎಂಚೊಲ್ಲರಿ?
ನಮಸ್ಕಾರ ಹಿರೇಗ್ಲಾಸ್ ಸುರುಕಾಲ್ ಸೊಲ್ಮೆ ಸಂದೇಶ ಮಲ್ತೊಲ್ಲೆ. ನಾಟಕದ ರಂಗಭೂಮಿದ ಹಿನ್ನೆಲೆಯಲ್ಲಿ ನಮ್ಮ ಒಂದು ರಡ್ನೇ ಸರ್ತಿ ನಮ್ಮ ಈ ಒಂದು ಈ ರೀತಿ ನಮ್ಮ ಭೇಟಿ ಆವೊಂದುಲ್ಲ. ಖಂಡಿತ ಮಸ್ತ್ ಖುಷಿ ಆವೊಂದುಂಡು ಸರ್.
ಎಂಚಿನ ನಿರೀಕ್ಷೆಡ್ ಉಲ್ಲರ್? ರಾಘು ಮಾಸ್ಟರ್ ನಾಟಕ ಎಂಚೊಪ್ಪು? ಕರಿನ ಸಲ ಒಂದುವೇ ತಂಡದ ಒಂದುವೇ ಜಾಗೆಡ್ ಪ್ರಪ್ರಥಮ ಪ್ರದರ್ಶನ ತುಯ್ಯರ ಈರ್ಲ ಬತ್ತಿತ್ತಾರೆ. ಅಷ್ಟಮಿ ಪನ್ಪುನಂಚಿನ ನಾಟಕ. ಆ ನಾಟಕ ಸೂಪರ್ ಹಿಟ್ ಆದ್ 129 ಶೋ ಪ್ರದರ್ಶನ ಆದಿತ್ತ 150ದಂಚಿ ಪೋವೊಂದುಂಡು. ಒಂಜಿ ತುಳು ಕಲಾಭಿಮಾನಿಯಾದ ಈರ್ನ ನಿರೀಕ್ಷೆ?
ನಾಟಕ ಎಂಚ ಉಂಡು ಪನ್ಪುನ ಇರ್ತಲ್ಲ, ಪ್ರಸನ್ನ ಶೆಟ್ಟನ ಸಂಭಾಷಣೆ ವಾರೀತಿ ನೆಟ್ಟು ಉಂಡು, ಆರ್ನ ನಿರ್ದೇಶನ ನೆಟ್ಟು ಎಂಚ ಕೊರ್ತೇರು ಪನ್ಪಿನ ಸುರುಕಾದೇನು ತೂವರೆ ಉಳ್ಳ. ಟೋಟಲಿ ಅಷ್ಟಮಿ ನಾಟಕ ಎಂಗ್ಲು ಸುಮಾರು 10 ಶೋ ಯಾನು ತೂತೆ, ಮಸ್ತ್ ಖುಷಿ ಆಯ್ತಾನೆ. ಆಣಿ ಎಂಗ್ಲು ಬಂದಿದ್ದ ಅಷ್ಟಮಿ ನಾಟಕ ತಂಡದವು ಎಂಗ್ಲು ಸದಾ ಇಪ್ಪು ಪನ್ಪಿನ ಪಾತ್ರ ಬಂದಿದ್ದ. ಅವೇ ರೀತಿ ಈ ಸರ್ತಿಲ ಸಪೋರ್ಟ್ ಮಲ್ಪಡು. ಈ ಚೈತನ್ಯ ತಂಡಗು ಚೈತನ್ಯ ತುಂಬ ನಮ್ಮ ಬರೋಡು ಪನ್ಪುನ ಹಿನ್ನೆಲೆ ಇನ್ನಿ ಬತ್ತದ. ಮಸ್ತ್ ನಿರೀಕ್ಷೆ ಎಲ್ಲ ಉಂಡು. ದಾಯೆಪಂಡ ಅಷ್ಟಮಿ ನಾಟಕ ನಮ್ಮ ಇದ ಮುಟ್ಟ ಇರು ಪಲ್ಲೆ ಕಡೆ 100 120 ಶೋ ಆತಂಡು. ಬೊಕ ವಿಶೇಷವಾದ ಇನ್ನಕೇಂಡ ಆ ರಾಘು ಮಾಸ್ಟರ್ ಪನ್ಪಿನ ಒಂಜಿ ಮುರಂದ ಪೋಸ್ಟರ್ ಮಾತ್ರ ಒಂಜಿ ಚಿತ್ರ ಬರ್ಪೇದನು. ಆ ಒಂಜಿ ಬಣ್ಣದ ಒಂಜಿ ವ್ಯಕ್ತಿನ ಚಿತ್ರ ಉಂಡು. ಅವೇ ಒಂಜಿ ಅಂಗ್ಲಿಗೆ ನಿರೀಕ್ಷೆ ಐಟ್ ದಾದ ಇಪ್ಪು ಪನ್ಪಿನ ಕನ್ನ ನಿರೀಕ್ಷೆ ಉಂಡು. ಸೊ ಇನಿ ರಂಗಸ್ಥಳಟು ವಾರೀತಿ ಕೊರ್ಪೇರು, ವಾರೀತಿ ಸಟ್ಟಿಂಗ್ ಇಪ್ಪು, ವಾರೀತಿದ ಸಂಗೀತ ಇಪ್ಪು, ವಾರೀತಿದ ಇತ್ತದ ಒಂಜಾತ್ ಟೆಕ್ನಿಕಲ್ ವಾರೀತಿ ಯೂಸ್ ಮಲ್ದೇರು. ಟೋಟಲಿ ಅದು ರಾಘು ಮಾಸ್ಟ್ರು ರಾಘು ಮಾಸ್ಟ್ರು ರಾಘು ಮಾಸ್ಟ್ರ್ ಆದ ಎಂಗ್ಲಿಗೆ ಎಂಚ ತೋಜಿಯವರು ಪನ್ಪಿನ ಮಲ್ಲ ಮಟ್ಟದ ನಿರೀಕ್ಷೆ ಉಂಡು. ಐತೊಟ್ಟು ವಿಶೇಷವಾದ ಈ ಒಂಜಿ ಪ್ರಥಮ ಪ್ರದರ್ಶನ ಇನಿ ಲಯನ್ಸ್ ಕ್ಲಬ್ದಾಗಲು ಬಾರಿ ಮಲ್ಲ ಮಟ್ಟದ ಸಹಕಾರ ಕೊರ್ದು ಇನಿ ಪ್ರಥಮ ಪ್ರದರ್ಶನಗೂ ಬಾರಿ ಮಲ್ಲ ಬೆರಿಸಾಯ ಕೊರ್ತೀರು. ಸೊ ಅಕ್ಲೆಗೆಲ್ಲ ಶುಭ ಹಾರೈಕೆ ಮಲ್ತೊಂದು, ಇಡೀ ತಂಡಕ್ಕೆ ಶುಭ ಹಾರೈಕೆ ಮಲ್ತೊಂದು, ರಾಘು ಮಾಸ್ಟ್ರು ಇನಿ ಖಾಲಿ ಉಡುಪಿ ಹತ್ತು, ದಕ್ಷಿಣ ಕನ್ನಡ ಹತ್ತು, ಕಾಸರಗೋಡು ಹತ್ತು, ಇಡೀ ನಮ್ಮನ್ನ ನಾಟಕದ ಅಭಿಮಾನಿ ಬಳಗ ಹೊಲ್ಪೆ ಪುಣ ಅವು ಬೊಂಬಾಯಿ ಇಪ್ಪು, ಮಸ್ಕಾತ್ ಇಪ್ಪು, ಕುವೈಟ್ ಇಪ್ಪು, ಪೂರ ಕಡೆ ಇಟ್ಲ ಈ ರಾಘು ಮಾಸ್ಟ್ರು ಬಲಿಪಾಡು ಪನ್ಪುನ ಪಾತ್ರ ಪಣಂದು ತಂಡಕ್ಕೂ ಶುಭ ಹಾರೈಕೆ ಮಲ್ತೊಂದುಲ್ಲೆ.
ಎಸ್ ಸರ್, ಸುರುಕಾದ ನಮಸ್ತೆ, ಎಂಚ sir?
Okay, super.
S, ಇನಿ ರಾಘು ಮಾಸ್ಟರ್ದ ಪ್ರಥಮ ಪ್ರದರ್ಶನದ ಏರೇನು ಬೈದರ್, ಈ ನಿರೀಕ್ಷೆ ಎಂಚುಂಡಿ ನಾಟಕದ ಮಿತ್ತಿರಿ?
ನಿರೀಕ್ಷೆ ಮಂಡ 10 ನಾಟಕಲ ತೂವೊಂದು ಬೈದ, 10 ನಾಟಕಲ ಬಾರಿ ಪುಗಾರ್ಕೆಯನ್ನು ಪಡೆದು ಮಸ್ತ್ ಪ್ರದರ್ಶನ ಆತಂಡು. ಅಷ್ಟಮಿದ ಬಗ್ಗೆ ಅಂತ ಪನೋಡಿಂದ ಗೊತ್ತು ಇಜ್ಜಿ, ಮಸ್ತ್ ಪ್ರದರ್ಶನ ಅದು ಬಾರಿ ಬೇಗ 100 ಪ್ರದರ್ಶನ ಗಣ್ಯ ಜನ ಪೊರ್ಲದ ನಾಟಕ ಎಲ್ಲ ಬರ್ಪತಿಗಳು ಬೊಂಬೆ ಇಡ್ಲ ಪ್ರದರ್ಶನ ಪೂರ ಬುಕ್ ಆತನು. ಇಂಚ ಒಂದೆಟ್ಲ ಮಲ್ಲ ನಿರೀಕ್ಷೆ ನಿರೀಕ್ಷೆ ಏಪಲ ಎಂಕಲ ಸುಳ್ಳಾಪುಜಿ. ಪ್ರಸನ್ನ ಶೆಟ್ಟರ ನಾಟಕ ಏಪಲ ಅಂಜಿ ಬಾರಿ ಪೊರ್ಲಾಪುಂಡು, ಮಾತ ಜನ ಮೆಚ್ಚುಗೆ ಬಿಡಂತ ನಾಟಕ ಆಪುಂಡು ಅಂತ ಒಂಜಿ ಧೈರ್ಯ ಖಂಡಿತವಾದ್ಲ ಉಂಡು.
ಕಾತೊಂದು ಉಲ್ಲರ ಪಂಡ ಇರು ತುಯ್ಯರೆ ತೂದು ಬತ್ತದ್ದು ಎಂಚಾತನಂದು ಪಾತೆರ್ವೆ.
ಖಂಡಿತ ಐತ ಬಗ್ಗೆ ಬೊಕ್ಕ ಪಾತ್ರ ಇತ್ತನೆ ಪಾತ್ರಂಡ ಸರಿ ಆಪುಜಿ. ಬೊಕ್ಕ ಪ್ರಸನ್ನ ಶೆಟ್ಟಿನ ದುಂಬುಡ್ದು ಎಂಕುಲು ಎಂಕುಲು ಒಂಜಿ ಎಲ್ಲಿ ಪಡೆದ ಕಲಾವಿದರು ಒಟ್ಟುಗು ನಾಟಕ ಪೂರ ಮಲ್ತೋದಿತ್ತು ನಕುಲು. ಅಂಚ ಆರ್ನ ಕಲಾಗಾರಿಕೆದ ಬಗ್ಗೆ ರಡ್ಡು ಪಾತ್ರ ಹೆಜ್ಜಿ ಅಂಚ ನಾಟಕ ಖಂಡಿತವಾದ್ಲ ಎಡ್ಡೆ ಬರೋ ಧೈರ್ಯ ಉಂಟು.
ಎಸ್, ನಮ್ಮೊಟ್ಟಿಗೆ ಚೈತನ್ಯ ಕಲಾವಿದರು ತಂಡದ ಕಲಾವಿದರು ಹರೀಶ್ ಜೋಡ್ ರಸ್ತೆ ಸರ್ ಉಳ್ಳೇರು. ಸರ್ ನಮಸ್ಕಾರ, ಎಂಚೊಲ್ಲರ್?
ನಮಸ್ತೆ, ಸೌಖ್ಯ.
ಎಸ್, ಇನಿ ವಿಶೇಷವಾಯಿನಂಚಿನ ಪ್ರೋಗ್ರಾಮ್ ರಾಘು ಮಾಸ್ಟರ್ದ ಪ್ರಪ್ರಥಮ ಪ್ರದರ್ಶನ ಎಂಚೊಂಡು ಲೈಫ್ ಫೀಲಿಂಗ್?
ಸುರುಟು ಒಂಜಿ ನಮ್ಮ ಹೊಸ ಡ್ರಮ್ ಪನ್ನ ಒಂಚೂರು ಮಸ್ತ್ ಫೀಲಿಂಗ್ ಇಪ್ಪುಂಡು, ಒಂಚೂರು ಮಸ್ತ್ <laughs> ಒಂದಿಪ್ಪುಂಡು.
ಪೋಡಿಗೆ ಪೋಡಿಗೆ ಇಪ್ಪುಂಡು, ಬಟ್ ಫಸ್ಟ್ ಶೋ ಆತೆ ಅಂಚ ಮಾಮೂಲಿ ಇಪ್ಪುಂಡು. ಓಕೆ, ತೊಂದರೆ ಅಜ್ಜಿ.
ಕರಿನ ವರ್ಷದ ಒಂಜಿ ಸೂಪರ್ ಹಿಟ್ ಡ್ರಾಮಾ ಕೊರಿಯರ್, ನಿಖಲ್ನ ಪಾತ್ರ ಮಾತ ಒಂಜಿ ಗೆಂದದುಂಡು. ಈ ಸಲ ಇರ್ನ ಪಾತ್ರ ಎಂಚ ಒಪ್ಪು, ದಾದ ವಿಶೇಷತೆ ಉಂಡೈಟ್?
ವಿಶೇಷತೆ ಕೊಡ್ತೇರೆ, ಪ್ರತಿಯೊಂಜಿ ಪಾತ್ರಗಳ ವಿಶೇಷತೆ ಕೊರ್ಪೇರು. ನಾನು ಐಕೆ ಎಂಕ್ಲ ಜೀವ ಕೊರ್ಪುನ ಎಂಕ್ಲ ಬೇಲೆ ಅಂಚ ಅದು ಎಡ್ಡೆ ಬರು ಒಂದು ಎನ್ನ ಅಭಿಪ್ರಾಯ.
ಕರಿನ ಸಲ ನಮ್ಮ ನಾಟಕ ಸೂಪರ್ ಹಿಟ್ ಆತಂಡು. ಕಲಾಭಿಮಾನಿಲಕ್ಲೆಗ್ ಇರ್ನದಾದಂಡಲ ಒಂಜಿ ಶುಭಾಶಯ ಕೋರು ಬಂದಂಡ.
ಕರಿನ ಸಾರಿ ನಮ್ಮ ಅಷ್ಟಮಿ ನಾಟಕನು ಒಂಜಿ ವರ್ಷದ ಅವಧಿಡ್ 10 ತಿಂಗಳದ ಅವಧಿಡ್ 127 ಶೋ ಆಂಡ್. ಒಂದು ಮಸ್ತ್ ಖುಷಿ ಆಂಡ್. ಇಂದು ನಮ್ಮ 127 ಶೋ ಆಡೋದಂಡ ಕಲಾಭಿಮಾನಿಗಳನ್ನ ಆ ಸಂಪೂರ್ಣ ಸಹಕಾರ, ಆ ಕಲಾಭಿಮಾನಿಗಳು ಸಂಘ ಸಂಸ್ಥೆಗಳ ಮಾತ್ರ ಸಹಕಾರೋಡು 127 ಶೋ ಆವಡ ಆಂಡ್ ಆಂಡ್. ಅದು ಈ ವರ್ಷ ಎಲ್ಲ ನಮ್ಮ ನಾಟಕ ಎಂಗ್ಲೆ ಭರವಸೆ ಉಂಡು ಇಡ್ಡೆ ಬರುಂದು. ನನ್ನ ಮಾತಾ ಸಂಘ ಸಂಸ್ಥೆಗಳು ಕಲಾಭಿಮಾನಿಗಳು ಮಾತಾ ಆಶೀರ್ವಾದ ತಂಡದ ಮಿತ್ತಿತ್ತದು, ಎಂಗ್ಲ ನಾಟಕದ ಮಿತ್ತಿತ್ತದು. ಈ ಸರಿ ಎಲ್ಲ ಅಂಚಿನ ಗೆಂದದ ಕೊರಡು ಬಂದು ಕೇನು.
ಸರ್, ಎಡ್ಡೆ all the very best.
Okay, thank you ಸುರಜನ ಈರೆಗ್ಲ thank you.
S, ನಮ್ಮೊಟ್ಟಿಗೆ ಈ ತಂಡದ ಕೂಡ ಒಂಜಿ ಕಲಾವಿದರು ಪೃಥ್ವಿರಾಜ್ ಉಲ್ಲೇರು. ಕರಿನ ಸಲ ಅಷ್ಟಮಿ ನಾಟಕಡ್ ಒಂಜಿ ಮುಖ್ಯ ಪಾತ್ರಧಾರಿನ ರೋಲ್ ಮಂತಿತ್ತೇರು. ಜನಕುಲೈಕ್ ಬಾರಿ ಮಲ್ಲ ಒಂಜಿ ಸ್ವಾಗತ ಕೊರ್ದು ಅರೆನೊಂಜಿ ಬಾರಿ ಪ್ರೀತಿಲ ಕೊರಿಯರ್. ಎಂಚೊಲ್ಲರ್?
ಸೌಖ್ಯ, ಈರೆಂಚೊಲ್ಲರ್?
ಯಾನ್ ಸೌಖ್ಯ. ಈ ಸಲತ ನಾಟಕಡ್ ಇರ್ನ ಪಾತ್ರ ಎಂಚೊಪ್ಪು, ವಿಶೇಷತೆ ಇತ್ತ? ಇರ್ ಪೊಲೀಸ್ ಡ್ರೆಸ್ ಉಲ್ಲರ್, ಎಂಚ ವಿಭಿನ್ನತೆ ಉಪ್ಪು ಕರಿನ ಸಲ ಈ ಸಲಕ್ಕೆ?
ಕರಿನ ಸರಿ ಸ್ಟೋರಿ ಇಡಿತ್ತೆ, ಈ ಸಲ ಕಾಮಿಡಿ ಇಡಲ್ಲ.
ದಾದ ವಿಶೇಷತೆ ಉಪ್ಪು ಸಿನಿಮಾ ಇತ್ತ? ಕರಿನ ಸಲ ಒಂತೆ ಪಿಲಿತ ಕಾನ್ಸೆಪ್ಟ್ ಇದೆ ತೊಂದಿತ್ತೀರ್, ಬೊಕ 10ನೇ ವರ್ಷ ಅಂಚ ಅದು 10 ವಿಭಿನ್ನ ಬಗೆತ ಪ್ರಯತ್ನ ಪೂರ ನಾಟಕದ ಉಲಾಯಿ ಇತ್ತುಂಡು. ಈ ಸಲ ದಾದ ಸ್ಪೆಷಲ್ ರಾಘು ಮಾಸ್ಟರ್ ದುಲೈ?
ಪೋಯ್ ಸಲದ ನೆಟ್ ಎಲ್ಇಡಿ ಇತ್ತುಂಡು, ಬೊಕ ಪಿಲಿತ ಕಾನ್ಸೆಪ್ಟ್ ಇತ್ತುಂಡು, ಬೊಕ ಸೆಟ್ಟಿಂಗ್ the change ಪೂರ ಇತ್ತುಂಡು. ಈ ಸಲ ಇಟ್ಟ ಸೆಟ್ಟಿಂಗ್ ಚೇಂಜ್ ಉಂಡು ರೆಡ್ ನಮ್ದ ಅಂಚ.
ಜನಕ್ಲೆಗ್ ದಾದನ್ಲ ಪನೋಲಿಯ ಒಂಜಿ ಈತ್ ಮಲ್ಲ ಪ್ರೀತಿ ಕೊರ್ನೇಕ್? ಕರಿನ ಸಲ ನಾಟಕ 120 ಪ್ರದರ್ಶನ, ಒಂಜಿ ಬಾರಿ ಮಲ್ಲ ಕಲಾವಿದರಿಜ್ಜೀರ್ ಆಂಡಲ ಆ ಕಲಾವಿದರಿಗೆ ಆತ್ ಪ್ರೀತಿ ಕೊರಿಯರ್ ಜನಕುಲು, ದಾದ ಪನ್ಪರ?
ಅವೇ ಅಷ್ಟಮಿ ನಾಟಕ ಒಂಜಿ ಸೀಸನ್ ಡೇ 120 ಪ್ರದರ್ಶನ ಆತುಂಡು. ಒಂದು ಅಂಚೆ ರಾಘು ಮಾಸ್ಟರ್ಗಳ ಅಂಚೆನಿಗಳ ಸಪೋರ್ಟ್ ಬೋರ್ಡ್ ಬಂದು ಜನಗಳಿಗೆ ಕಲಾಭಿಮಾನಿಗಳ ಕೇನೊಂದಿಲ್ಲ.
Thank you, ಎಡ್ಡೆ, all the very best.
Okay, thank you.
ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ಆಸೀನರಾಗಿರುವಂಥ ಎಲ್ಲ ಕಲಾಸಕ್ತರೇ, ಲಯನ್ಸ್ ಕ್ಲಬ್ ನೀರಬೈಲೂರಿನ ನೇತೃತ್ವದಲ್ಲಿ ಇವತ್ತು ಪ್ರಥಮ ಪ್ರಯೋಗ ರಾಘು ಮಾಸ್ಟ್ರು ಎಂಬ ಆ ನಾಟಕದ ಒಂದು ಪ್ರಥಮ ಪ್ರಯೋಗವನ್ನು ಅವರು ಸಾಮಾಜಿಕ ಕ್ಷೇತ್ರಗಳ ಚಟುವಟಿಕೆಗಳಿಗೋಸ್ಕರ ಈ ಪ್ರಥಮ ಪ್ರಯೋಗವನ್ನು ಅಳವಡಿಸಿಕೊಂಡಿದ್ದಾರೆ. ಲಯನ್ಸ್ ಜಿಲ್ಲೆ 317 ಸಿ ಪರವಾಗಿ ಲಯನ್ಸ್ ಕ್ಲಬ್ ನೀರೇಬೈಲೂರಿನವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಈ ನಾಟಕ ಒಂದು ಉತ್ತಮ ಪ್ರದರ್ಶನಗೊಳ್ಳಲಿ ಅಂತ ಎಲ್ಲ ಕಲಾವಿದರಿಗೆ ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಇಡೀ ಎಂಕಲ್ನ ಕಾರ್ಲದಾರ ಪಂಡ್ರೆ ಎಂಕೆಲ್ಲ ಮಸ್ತ್ ಹೆಮ್ಮೆ ಆಪುಂಡು. ಇಲ್ಲಿ ಮಾತೆರೆನ ಈ ಬೈಲೂರ್ದ ಬಾಗಾಡಿದ್ದದು ಸಮಸ್ತ ಜನಕ್ಲೆನ್ನ ಪ್ರೀತಿಯ ಪದೊಬ್ಬರಂಚಿನ ಮಲ್ಲ ಬೇರೆ ಮಲ್ತೊಂದುಲ್ಲೆರ್. ಒಂದು ಪತ್ತೊಂಜಿನದ ನಾಟಕ ನನಾತ್ ಇಂಚಿನ ಎಡ್ಡೆ ಕಲಾವಿದರ ಕಲಾಸ ಅಭಿರುಚಿ ಇಪ್ಪುನ ಒಂಜಿ ಎಡ್ಡೆ ನಮನ ಸಂಸ್ಕೃತಿ ಸಂಸ್ಕಾರ ಒಂದೇನು ಪಂಡ ಇಡೀ ಜಗತ್ತು ತೂಪುಂಡು. ಇನಿ ಇನಿ ದಾದ ಮಲ್ತೊಂದುಲ್ಲ ಇಡೀ ಜಗತ್ತು ತೂಪುಂಡು. ಅಂಚ ಎಡ್ಡೆ ಸಂದೇಶ ಕೊರ್ಪುನ ಮಲ್ಲ ಬೇಲೆ ಮಲ್ತೊಂದುಲ್ಲಾರು. ನನಾತ್ ಎಡ್ಡೆ ರೀತಿಯಲ್ಲಿ ಮಲ್ಪುನ ಅಂಚಿನ ಶಕ್ತಿ ಇರೆಗ್ ದೇವೆರ್ ಕೊರಡು. ಈರ್ ಮಲ್ಪುನ ಪೂರ ಎಲ್ಲೆ ಎಡ್ಡೆ ಬೇಲೆ ಈರ್ ನೊಟ್ಟು ಏಪಲ ಎಂಕಲ್ ಉಲ್ಲಾಪನ್ನ ಪಾತೆರ ಪನೊಂದು ಮಾತೆರ್ನ ವಂದಿಸಲು.
ಪಾತೆರುನ ವೇದಿಕೆ ಅತ್ತಂದು ಎಂಕ್ಲೆ ಮಾತೆರೆಗ್ಲ ಗೊತ್ತುಂಡು. ದಯಂದು ಪಂಡ ಪೊರ್ತುದ ತುರ್ತ ಉಂಡು. ಜನ ಐತೆ ಸೇರ್ಬೇರಿ ಅಕ್ಲೆ ಗೊತ್ತು. ಐನರೆಕ್ಕಿಂದು ಬಾಡಿ ಅಂದನ ನಿಕ್ಲ ಆಜರೆಕ್ ಶುರುವ ಮಲ್ಪ ನಾಟಕ ಶುರುವಾನಾಗ ಹಾಲ್ ಫುಲ್ ಆಪುಂಡು. ವಿಶೇಷವಾದ ನಮ್ಮ ಈ ಪೊರ್ತುಡು ಖುಷಿ ದಾದಂದು ಪಂಡ ಇಂಚಿತ್ತಿನ ಒಂಜಿ ಪೊರ್ಲಕಂಠದ ಒಂಜಿ ಸಭಾಂಗಣ ನಮ್ಮ ಉಡುಪಿಡು ಉಂಡು ಒಂದು ಪನ್ಪಿನ. ಒಂಜಿ ವಾರಕ್ಕೆ ದುಂಬು ಯಾನು ಎನ್ನ ನಾಟಕನು ಮಲ್ತಿತ್ತೆ ಸುರೇಶ್ ಅನ್ನಿ ಬತ್ತಿತ್ತೇರಿ. ಈ ಕಾರ್ಯಕ್ರಮ ಫುಲ್ ಹೌಸ್ಫುಲ್ ಪ್ಯಾಕ್ ಆತಂಡೆ. ವಿಶೇಷವಾದ ಆಡಳಿತ ಮಂಡಳಿದ ಒಂಜಿ ವ್ಯವಸ್ಥೆಯನ್ನು ತೂದು ಎಂಕ್ಲೆ ಭಾರಿ ಖುಷಿ ಆತಂಡು. ಈ ಸಭಾಂಗಣ ನಮ್ಮ ನನ್ನಲಾತ್ ಬಳಕೆ ಮಲ್ಪಿನದು ಈ ಉಡುಪಿ ಭಾಗದ ಪ್ರಬುದ್ಧ ಬಂಧುರದಕ್ಕೆ ಸಹಕಾರ ಕೊರೊಡೊಂದು ಭಿನ್ನಪದ ಒಟ್ಟುಗು ಎಕಡೆ ಅನ್ನೆ ನಿರೂಪಣೆ ಮಲ್ಪನಾಗ ಪಂಡ್ಯರು ಚೈತನ್ಯ ಕಲಾವಿದರು ಮುಗ್ಧ ಕಲಾವಿದರಂದು ಮುಗ್ಧರತ್ ಅಕಲ್ ಪ್ರಬುದ್ಧ ಕಲಾವಿದರು. ತುಳುನಾಡು 54 ತಂಡಲು ವೃತ್ತಿಪರ ತಂಡಲುಳ್ಳ 54 ತಂಡಡು ಒಂಜಿ ವರ್ಷಡು 124 ನಾಟಕನು ಅಷ್ಟಮಿ ನಾಟಕದ ಮುಖಾಂತರ ನಮ್ಮ ಚೈತನ್ಯ ತಂಡ ಮಲ್ತನು ನಾಟಕ ಮುಗ್ಧೇರಂದು ಪಂಡ್ಯ ಹೆಚ್ಚು ಸಾಧ್ಯ ಉಂಟು. ಇದೇ ಪ್ರಸನ್ನ ಬೈಲೂರು ನಾನು ಮಸ್ತ್ ಬುಗ್ಗಾರ ರೆಜ್ಜಿ ದಯಪಂಡ ತುಳುನಾಡು ಯಾರೇನು ಕೊಂಡಾಡದಲ್ಲಿ ಪ್ರಸನ್ನೆರ್ನ ತಾಕತ್ತು ಹೆಚ್ಚಿನಂದು ಇಡೀ ತುಳುನಾಡದ ಜನತೆ ಗೊತ್ತಾತಂಡು. ಎಂಕುಲು ಪೂರ ಹೆಚ್ಚಾಂಡ ಬೆತ್ತೆ ಬೆತ್ತೆ ಕಲಾವಿದರೇನ ತೂದ ಅಕ್ಕಲೆಕ ಎಂಕುಲು ಆವಡೊಂದು ಪೊರ್ಂಬಾಟ ಮಲ್ತದ ಇಡೆ ಮುಟ್ಟ ಬತ್ತದ ಉಂತದಿನಿ. ಆಂಡ ಪ್ರಸನ್ನೆರಿಗೆ ಒಂಜಿ ಬ್ಯಾಕ್ ಗ್ರೌಂಡ್ ಉಂಡು. ಅರ್ನ ಅಣ್ಣೆ ಬಹುಶಃ ಇನ್ನು ಇತ್ತುದುಂದಾಂಡ ಇನಿ ನವೀನ್ ಪಟೀಲ್ನ ಅಂಚಿತ್ತಿನ ಮಲ್ಲ ಮಲ್ಲ ಕಲಾವಿದರ್ನ ರೇಂಜ್ ಇತ್ತು ನಾರು. ಬಹುಶಃ ದೇವರಿಗೆ ಅರೆ ಬೇಗ ಲೆತ್ತದೇರಿ. ಎಂಕ್ ಬಾರಿ ಅರ್ನ ಒಡನಾಟ ಇತ್ತಲು ಬಾರಿ ಇಂದು ಪಂಡ ಪ್ರಸನ್ನೆರ ಎಂಕ್ ಬೊಕ್ಕ ಗುರ್ತಾತೀನಿ. ಅರ್ನ ಅಣ್ಣೆ ಎಂಕ ಎಪೋಲ ಎಂಕಲ್ ಪಾತೆರೊಂದು ಇತ್ತಿನಕ್ಲು.
ಯಾನು ಸುಂದರ ರೈ ಮಂದಾರ ಇಡೆ ದಾಯ ಬತ್ತನಿಂದ ಪಂಡ ಒಂಜಿನೇ ದಾದಿ ಎನ್ನ ಕರ್ಮಭೂಮಿ ಉಡುಪಿ. ಸುಮಾರು 25 ವರ್ಷ ತುಂಬ 10 ವರ್ಷ ದುವೆ ಬಾಗೋಡು ಬೇಲೆ ಮಲ್ತೊಂದು ಇತ್ತನೆ. ಇತ್ತೆ ಎನ್ನ ಪೊದ್ದುವೆರ್ನ ಊರು ಮೂಲೆ ಕೈತಲ್ ಕೊರಂಗ್ರಪಾಟ್ ಕಾಂಡೆ ಪೇಪರ್ ತದ್ದು ಪ್ರಸನ್ನರಿಗೆ ಫೋನ್ ಮಾಡ್ತೆ ನಾಟಕಕ್ಕೆ ಯಾನ್ ಬರ್ಪೆ. ಕರಿ ವರ್ಷ ಅಷ್ಟಮಿಗೆ ಲೆತ್ತೀತೇರು, ಅಷ್ಟಮಿಗೆ ಬರಿಯರ ಇದು ಬೊಕ ಕೃಷ್ಣ ಮಠ ಅಷ್ಟಮಿ ನನಗೆ ಆ ಕಾರ್ಯಕ್ರಮಕ್ಕೆ ಬೈದೆ. ಬಹುಶಃ ಇನಿ ರಾಘು ಮಾಸ್ಟಿನ ತುಯ್ಯರಂದು ಬೈದೆ. ಒಂಜಿ ಮಾಸ್ಟರ್ನಕ್ಲೆಗ್ಲ ಬೊಕ್ಕ ಕಲಾವಿದರಿಗಳ ಈ ರಡ್ಡು ಜನಕ್ಕೆ ಸಮಾಜಡು ನಿವೃತ್ತಿ ಈಚೆಗೆ ಕಲಾವಿದರಿಗಳ ಅಂಚನೆ ಅಕ್ಲು ಜೀವನ ಪರ್ಯಂತ ಕಲಾವಿದರೇ ಅದು ಉಪ್ಪೇರು. ಮಾಸ್ಟರ್ ನಿವೃತ್ತಿ ಆಯಿರಂದಲ್ಲ ಅರೆ ಮಾಸ್ಟರ್ ಎಂಕಲ್ ಲೆಪ್ಪುನು ಅಂಚಿತ್ತಿನ ರಾಘು ಮಾಸ್ಟರ್ ದಾದಾನ ಎಂಕಲ್ ತುಯ್ಯರ ಪ್ರೇಕ್ಷಕರಾದ ಬತ್ತದು ತೂಪಿನಲ್ಪ ನಾನು ಮಿತ್ತ ವೇದಿಕೆಗೆ ಇದ್ದೇನೆ. ಮಲಮಲ್ಲ ಬಿನ್ನೆರ್ನ ಒಟ್ಟುಗು ಯಾಲ್ಲ ಒಂಜಿ ಉಲ್ಲೆ ಐತೊಟ್ಟುಗು ನಿಖಿಲ್ಲ ಮಾತೆರ್ಲ ಎಂಕಲಿಗೆ ಬಿನ್ನೆರೆ ಚೈತನ್ಯ ಕಲಾವಿದರೆ ಮುಳು ಜಾಗ ಅಂತ ಕಮ್ಮಿ ಐಕೆ ನಿಕ್ಲೆ ನವಲೆ ಕುಳ್ಳಾದನಿ. ಆ ದೃಷ್ಟಿಡೆ ನಿಖಲ ಸಹಕಾರ ಬೋರ್ಡು ಚೈತನ್ಯ ಕಲಾವಿದರನ್ನ ದುಂಬುದ ಪರ್ಯಟನೆದ ಪೊರ್ತು ನಿಖಲ ಸಂಪೂರ್ಣ ರೀತಿಯ ಆಶೀರ್ವಾದ ಕಲಾವಿದರನ್ನ ಪರವಾದಲ ಎಂಕಲ ಆ ತಂಡಕ್ಕೆ ಮಸ್ತ್ ಪ್ರೋತ್ಸಾಹ ಮಲ್ಪುವ. ನಿಖಲ ಆಶೀರ್ವಾದ ತಂಡದ ಮಿತುಪಡು ಕಲಾವಿದರ ನನಲಾತ್ ಬುಲೆಪಿನಲ್ಪ ನಿಖಲ ಮಾತೆನಲ್ಲ ರಡ್ಡು ಕೈದೇರ್ತಿನ ಆಶೀರ್ವಾದ ಈ ತಂಡకు ಬೋರ್ಡೊಂದು ಭಿನ್ನಪ್ಪದ ಒಟ್ಟುಗು ಪಾತಿರ ಅವಕಾಶ ಮಲ್ತ ಕೊರ್ತಿನ ಲಯನ್ಸ್ದ ಬಂಧುಲಿಗೆ ಅಂಚ ಬೈದಿನ ಮಾತ ಕಲಾಭಿಮಾನಿ ಬಂಧುಲಿಗೆ ತರೆ ತಗ್ಗದು ಸುಲ್ಮೆನ್ ಸಂದಾಯ್ತ ಮಾತು.
ನಿಜವಾದ ರಾಘು ಮಾಸ್ಟರ್, ರಾಘು ಮಾಸ್ಟ್ರೆ ಭಾರಿ ಪೊರ್ಲದ, ಭಾರಿ ಒಂಜಿ ಮಸ್ತ್ ಪ್ರಸನ್ನ ನೆಟ್ ಹಾರ್ಡ್ ವರ್ಕ್ ಮಲ್ದೆರ್. ದೇಪಂಡ ಐತ ಔಟ್ಪುಟ್ ಅಂಚ ಉಂಡು. ಇತ್ತ ಮುಟ್ಟ ಯಾನ್ ಸುಮಾರು ಇತ್ ಪೊರ್ತು ನಾಟಕ ನಿಜವಾದ್ಲ ಪೊರ್ಲು, ಭಾರಿ ಎಡ್ಡೆ ಉಂಡು. ಎಡ್ಡೆ ಒಂಜಿ ತೆಲಿಪರಲ ಉಂಡು, ಖುಷಿಲ ಉಂಡು, ಒಂಜಿ ಮೊರಲ್ಲ ಉಂಡು ಐಟ್. ಅಂಚ it's ಯಾನ್ ಇಂಚಪ ತೂಯಿನ ತುಳು ನಾಟಕ ಒನ್ ಆಫ್ the best ನಾಟಕ ಅಂದ್ ಯಾನ್ ಏಪಲ ಹೆಮ್ಮೆಡ್ ಪಂಡ. ಭಾರಿ ಪೊರ್ಲು, 100% ಆ್ಯಕ್ಟಿಂಗ್ ಲಂಚನೆ ಆ್ಯಕ್ಟರ್ಸ್ ಅಂತೂ ಭಾರಿ ಶೋಕ್ ಮಲ್ತು ಪೂರ ಮಲ್ದೆರ್. ಮಸ್ತ್ ಸಂತೋಷ ನಿಜವಾದ್ಲ. ಅವೇ ಗ್ರೇಟ್ ನೆಟ್ ಸಕ್ಸಸ್ ಅವಾರ್ಡ್. ಮಾ ಎಂಚ ಬೇತೆ ಬೇತೆ ಮೂವೀಸ್ ಮಾತ ತೂವೊಂದುಲ್ಲ ಎಂಚ ಸಕ್ಸಸ್ ಅನ್ನ, ಅವೇ ರೀತಿ ತುಳು ನಾಟಕ ಉಂದುಲ ಎಡ್ಡೆ ರೀತಿ ಬರ್ತದೆ. ನಮ್ಮನ್ನ ಪ್ರಸನ್ನೆರ್ನ ಅವಾರ್ಡ್ ಬೊಕ್ಕ ಆರ್ನೊಟ್ಟು ಏರು ತಂಡ ವರ್ಕ್ ಮಲ್ದೆರ್, ಅಗಲೆ ಮಾತ ದೇವೆರ್ ಎಡ್ಡೆ ಮಲ್ಪಡು ವಿಶ್ ಮಲ್ಪೆ.
ಚೈತನ್ಯ ಕಲಾವಿದರು ಪ್ರಸನ್ನ ಶೆಟ್ಟಿ ಬೈಲೂರು ಮೆರ್ನ ನಿರ್ದೇಶನಗಳು ಬರೀ ಅದ್ಭುತವಾದ ಐತೆ. ಏನು ಇದು ನೋಡಿ ಕುಲ್ದೆ ಟೈಮ್ ಪಾಸ್ ಆಯ್ನೆ ಗೊತ್ತಾಗ್ತದೆ. ಭಾರಿ ಚುರುಕು ಸಂಭಾಷಣೆ, ಅಂಚನೆ ಮಾತೆರ್ನಲ್ಲ ಪೂರ ನ್ಯಾಯ ಕೊರ್ಪಿನ ಕೆಲಸ ಮಲ್ದರೆ. ಎಂಕೆಲೆ ಮಸ್ತ್ ನಿರೀಕ್ಷೆ ಇತ್ತಂದು. ಅಂಡ ಪ್ರಸನ್ನ ಅಣ್ಣನ 19ನೇ ಪ್ರಯೋಗ ಅಂದ್ ರಾಘು ಮಾಸ್ಟರ್ ನಾಟಕ ಖಂಡಿತವಲ್ಲ ಜನ ತೂವೋಡು. ನಿಗಲ್ನ ಹರಕೆ ಹರಕೆ ಪೂರ ಆ ತಂಡ ಮಿ ತುಪ್ಪೋಡು. ದೇಪನ್ನಾಗ ಏನ ಕೆರೆ ಬನ್ನಕ್ಕೆ ಎನ್ನ ಭಾರಿ ಮೋಕ್ಯದ, ಎನ್ನ ಪೆರ್ಮೆ, ಈ ತುಳುನಾಡದ ಪೆರ್ಮೆದ ಕಲಾವಿದರು. ನಿಜವಾಗ್ಲ ವಂಡರ್ಫುಲ್ ಪ್ರೋಗ್ರಾಮ್. ಯಾನು ಈ ಸಮಯ ಬೋಲ ಕುಲ್ದು ಜಾನ್ ಯಾನು 10 ನಿಮಿಷ ಕೂತು ಪೋಯ್ದು ಬತ್ತೆ. ಯಾನು ಇನ್ನೆಲ್ಲ ಪೂರ ಕುಲ್ಲುಡುತ್ತು ಆ ನಿತ್ತೆ ನಾವು ಒಂಜಿ ಚೂರು ಕೆಲಸ ಉಂಡು. ಅಂಚ ಅದು ಖಂಡಿತವಲ್ಲ ನನ್ನೇನು ಯಾನ್ ತೂವಂದೆ ಉಡುಪುಜಿಂದೇನು. ಅಂಚ ಅದು ಎಡ್ಡೆ ಎಡ್ಡೆ ಕಾರ್ಯಕ್ರಮ ಅಗಲಿಗೆ ಖಂಡಿತ. ಅಗಲ ಒಂಜಿ ನಾಟಕ ಬಿಡುಗಡೆ ಬಂದಾಗ ಒಂಜಿ ಒಂಜಿ ನಿರೀಕ್ಷೆ ಜಾಸ್ತಿ. ಬೊಕ ಬಾಲ್ಯ ಪೆದ್ದನೇ ಒಂಜಿ ಅನುಭವ. ಅವು ಏನಾವ ಆಣ ಪೊಣ್ಣ ಪೊಣ್ಣ ಇತ್ತ ಆಣ ಇತ್ತ ಆಣ ಲೈಕ್ ಡಿಮಾಂಡ್ ಉಂಡು, ಪೊಣ್ಣಾನ್ ಡಿಮಾಂಡ್ ಉಂಡು. ಆ ನಾಟಕ ಅಂಚೆನೆ ಅದು ಬಂಗದ ಕೆಲಸ. ಬಾರಿ ಶೋಕದ ಆ ಸೆಟ್ಟಿಂಗ್ ಅವಡು, ನಿರೂಪಣೆ ಅವಡು ಬಾರಿ. ಬೊಕ್ಕ ವಿಶೇಷವಾದ ಈ ಥಿಯೇಟ್ರ್ ಬಾರಿ ಪೊರ್ಲುಗಂಡ ಥಿಯೇಟ್ರ್ ಮೊಲ್ತ ಸಿಸ್ಟಮು ಮಗನ ಎಸ್ಪೆಷಲಿ ಸೌಂಡ್ ಸಿಸ್ಟಮ್ ಬಾರಿ ಲಾಯ್ಕ್ ಉಂಡು. ಅಂಚ ದೇವರ ಎಡೆ ಮಲ್ಪು. ನಮಸ್ಕಾರ.
ಭಾರಿ ಸೂಪರ್ ನಾಟಕ. ಅಂಡ ಒಂಜಿ ಪನ್ಪ್ಯಾನ್ ಎನ್ನ ಸುರುಕಾದ ಚೈತನ್ಯ ಕಲಾವಿದರು ಬೈಲೂರ್ದಕಲ್ನ ಟೀಮುಗೆ ಯಾನ್ ಮಸ್ತ್ ಸೊಲ್ಮೆಲ್ ಮನೊಂದುಲ್ಲೆ. ನೆಟ್ ಕೂಡು ಕುಟುಂಬಲ ಕೂಡು ಕುಟುಂಬಡು ಏತ್ ಬೆಲೆ ಉಂಡು, ಅಂಚೆನೆ ಆಯ್ಕ್ ಕೊರ್ಪಿನಂಚಿನ ಬೆಲೆಲ್ಲ ಈ ಸಾಂಸಾರಿಕ ಜೀವನಗುಲ ಭಾರಿ ಪೊರ್ಲೊಂಜಿ ನಾಟಕ. ಒಂದು ಇತ್ತದ ಜನ್ರೇಷನ್ಗೆ ಬೋಡ್ತಿನ ಒಂಜಿ ನಾಟಕ. ಮಸ್ತ್ ದುಃಖ ಬರ್ತದೆ, ಮಸ್ತ್ ದುಃಖ ಎಲ್ಲ ಬರ್ತದೆ, ಆತಿ ಖುಷಿ ಆಗ್ತದೆ. ಅಂಡ ಸೂಪರ್ ಹಿಟ್ ನಾಟಕ, ಪ್ರಥಮ ಪ್ರಯೋಗಗಳು ಒಂದು success. Yes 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 yes.
ನಾಟಕ ಬಾರಿ ಖುಷಿ. ಒಂಜಿ ಆಣನ ಜೀವನ ಮದ್ಮೆ ಆಯ್ನಕ ಊ ರೀತಿ ನಡಪುಡು, ಆಯಿ ಒಯ್ಕ್ ಕಾರಣ ಅಪಿ ಎಂಚ ಬಂದು ಬಾರಿ ಪೊರ್ಲು ತೋಜ ಬಾರಿ ಖುಷಿ ಅನ್ನ.
ಸರ್, ಚೆನ್ನಾಗಿದೆ. ಯಾಕಂತೇಳಿದರೆ ಒಂದು ತಂದೆ ಮತ್ತು ಮಗನ ಬಾಂಧವ್ಯ ಯಾವ ಥರ ಉಂಟಂತ ಹೇಳಿ, ಸೊಸೆ ಬಂದಾದ ನಂತರ ಹೇಗಿರ್ತದೆ, ಅಂದರೆ ಅದಕ್ಕಿಂತ ಮುಂಚೆ ಜೀವನ ಹೇಗಿರ್ತದೆ ಅಂತ ಹೇಳಿದರೆ, ಅದರಲ್ಲಿ ಒಂದು ಫ್ಯಾಂಟಾಸ್ಟಿಕ್ ಒಂದು ಸ್ಟೋರಿ ಇದೆ. Super super.
ಭಾರಿ ಲಾಯ್ಕ್ ಆತಂಡು, ಭಾರಿ ಸೊಕ್ಕದ ಸ್ಟೋರಿ, ಭಾರಿ ಸೊಕ್ಕದ ಆ್ಯಕ್ಟಿಂಗ್, ಬೊಕ ಈ background setup one of the, I think, best in industry. ಬಾರಿ ಶೋಕ್ ಮಂದಿರೋ ಒಂಜಿ ದುಬೈದ ವೀಡಿಯೋ ಕಾಲ್ ಇಪ್ಪಡು ಮತ್ತು ಪೂರ ಕತೆ ಪಂಡ್ರವಲ್ಲಿ, ಬಟ್ ಬಾರಿ like setting is very super. ಎಡ್ಡೆ ಸ್ಟೋರಿ, ಎಡ್ಡೆ ಆ್ಯಕ್ಟಿಂಗ್, ಸೂಪರ್ ಸೂಪರ್, ಬಾರಿ ಶೋಕ್ ಆತಂಡು. ಆ್ಯಂಡ್ ಬಾರಿ ಲೈಕ್ ಹೊರದು ಹೊರತೊಂಜಿ ಒಂಜಿ ಎರಡು ಸರ್ತಿ ತೂವೊಲಿ. Yes, thank you.
ಭಾರಿ ಎಡ್ಡೆ ಎಡ್ಡೆ ಆತಂಡು. ಭಾರಿ ಸೆಟ್ಟಿಂಗ್ ಭಾರಿ ಲೈಕ್ ಆತಂಡು. ಒಂಜಿ ಎರಡು ಮೂಜಿ ಸೀನ್ ಭಾರಿ ಖುಷಿ ಆಂಡ್. ಒಂಜಿ ಮೀಪನ ಬಾತ್ರೂಮ್ದ ಸೀನ್, ಬೊಕೊಂಜಿ ಬೆಡ್ರೂಮ್, ಬೊಕೊಂಜಿ ಆಫೀಸ್, ದುಬೈದ ಆಫೀಸ್ ಭಾರಿ ಭಾರಿ ಪೊರ್ಲು ಮಲ್ದೆ. ಭಾರಿ ಸೆಟ್ಟಿಂಗ್ ಮಾತ್ರ ಭಾರಿ ಸೂಪರ್. ಬೊಕ ಸ್ಟೋರಿಲ ಭಾರಿ ಎಡ್ಡೆ. ಇನ್ನಿತ್ತ ಜನಾಂಗ ಬೋಡಾಯಿನ ಸ್ಟೋರಿ, ಇನ್ನಿತ್ತ ಜನಕ್ಲಿಗೆ ಬೋಡಾಯಿನ ಸ್ಟೋರಿ. ಇತ್ತದ ಜೋಕ್ಲಿಗೆ ಮೇತ ತೂಪನ ಅಪ್ಪಮ್ಮನ ಎಂಚ ತೂವೋಡು, ಅಪ್ಪಮ್ಮನ ತೂಪನ ಅಕುಲು ಒಂಜಿ ಭಾರಿ ಇರ್ತಾರೆ. ಹಾಂ, ಖಂಡಿತ ಖಂಡಿತ ಮನ ಮುಟ್ಟೋಡು. ಧನ್ಯವಾದ.
ಅದ್ಭುತವಾಯಿನ ಒಂಜಿ ನಾಟಕನ ತೂಯಿನ ಖುಷಿ ಅಂಕ್ಲೆಗ್. ದಾಯೆಂದ್ ಪಂಡ ಬೇತೆ ಬೇತೆ ವಿಚಾರದ ಬಗ್ಗೆ ಒಂಜಿ ಅದ್ಭುತವಾಯಿನ ಸಂದೇಶ ಕೊಡ್ತೇರು. ಯಾನ್ ಪನ್ಪಿನಿ, ಮಲ್ಲ ಮಲ್ಲ ಕಲಾವಿದೆರ್ನಕಲ್ಲ ಒಂಜಿ ಈ ತಂಡದ ನಾಟಕನ ತೂವೊಡು. ಏತೋ ಮಲ್ಲ ಕಲಾವಿದೆರ್ ತೂಪುಜೆರ್. ದಾಯೆಂದ್ ಪಂಡ ಎಂಕುಲು ಮಲ್ತಿನ ನಾಟಕ ಮಾತೆರ್ಲತ್ತು ಕೆಲವು ದಕ್ಲೆನ್ ಪನ್ಪಿನಿ. ಬಾರಿ ಪೊರ್ಲುದ ಸಂದೇಶ ಕೊಡ್ತಾರೆ. ಜನಕ್ಲೆನ್ ಬೋಡೈನಾತ್ ತೆಲಿಪಾಯೆರ್. ರಂಗ ವಿನ್ಯಾಸದ ಬಗ್ಗೆ ಪಾತೆರಜ್ಜಿ. ದಾಯೆ ಪಂಡ ಒಂಜಿ ಪೊಸ ನಮೂನೆನ್ ಕನತದನ್ನೇ ಪ್ರಸನ್ನ ಬೈಲೂರು ದೆನ್ಲ ಇನ್ ಬಾರಿ ಸಾಂದರ್ಭಿಕವಾದ ಉಪಯೋಗ ಮಲ್ತೇರು. ಹೊಸ ಕಲಾವಿದರ ಖಂಡಿತ ಆತ್ ಅದ್ಭುತವಾಯಿನ ಪ್ರಬುದ್ಧ ಕಲಾವಿದರಿರ್ದು ಎಡ್ಡೆ ಸಾಮಾಜಿಕ ಸಂದೇಶದ ಒಟ್ಟುಗು ಪೊರ್ಲುದ ನಾಟಕ ಆತಂಡು. ಈ ನಾಟಕನ ಪ್ರತಿ ಒರಿ ಒಂಜಿ ಸಂಘ ಸಂಸ್ಥೆ ಎಲ್ಲ ಮಲ್ಪಲೆ, ಈ ಕಲಾವಿದರಿಗೆ ತಂಡಗ್ ಪ್ರೋತ್ಸಾಹ ಮಲ್ಪೊಡುಂದು ಸುಂದರ ರೈ ಮಂದಾರ ಪನ್ಪಿನಿ. ನಮಸ್ತೆ.